Hi ಎಲ್ಲರಿಗೂ ನಮಸ್ತೆ, welcome back to Swara vlog YouTube channel. ಮೊದಲನೇದಾಗಿ ಎಲ್ಲರಿಗೂ ಒಂದಿನ ಲೇಟ್ ಆಗಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬದ ಸ್ಪೆಷಾಲಿಟಿ ಬೇವು ಬೆಲ್ಲ ಹೇಗಿರುತ್ತೋ ಹಾಗೆ ನಿಮ್ಮ ಜೀವನದಲ್ಲಿ ಸುಖ ದುಃಖ ಸಿಹಿ ಕಹಿಗಳನ್ನ ಸಮತೋಲನವಾಗಿ ತೂಗಿಸ್ಕೊಂಡು ಹೋಗುವಂತಹ ಶಕ್ತಿನ ದೇವರು ನಿಮ್ಗೆಲ್ಲ ಕೊಡ್ಲಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬೆಳಗ್ಗೆನೆ ಬೇಗ ಎದ್ದು ಪೆಕ್ಕುಮಾಗೆ ಫಸ್ಟ್ ನಾನು ಎಣ್ಣೆನ ತಿಕ್ತಾ ಇದ್ದೀನಿ. ಮನೆ ಕೆಲಸ ಎಲ್ಲ ನೈಟೇ ಮುಗಿಸಿದ್ವಿ. ಅಂದ್ರೆ ದೇವ್ರ ಮನೇನ ಕ್ಲೀನ್ ಮಾಡೋದಾಗಿರ್ಬೋದು ಅಥವಾ ಮನೆ ಫುಲ್ಲು ಪಾತ್ರೆ ಬಟ್ಟೆ ಇದೇನು ಉಳಿದೇ ಇರೋ ಥರ ನಿನ್ನೆನೆ ಕೆಲಸಗಳನ್ನ ಮುಗಿಸ್ಕೊಂಡಿದ್ವಿ. Because ಮನೇಲಿ ಚಿಕ್ಕ ಮಗು ಇದೆ, ಮತ್ತೆ ನನಗೆ ಅಷ್ಟು ಬೇಗ ಎದ್ದು ಎದ್ದು ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಸ್ವಲ್ಪ ಮಟ್ಟಿಗಾದ್ರೂ ನಿನ್ನೆನೆ ಕೆಲಸನ ಮುಗಿಸ್ಕೊಂಡಿದ್ರೆ ಬೆಳಗ್ಗೆ ಜಸ್ಟ್ ಎದ್ದು ಎಣ್ಣೆಲ್ಲ ತಿಕ್ಕಿ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡಿ ಅದಾದ್ಮೇಲೆ ಮಿಕ್ಕಿದ ಕೆಲಸಗಳನ್ನ ಬೇಗ ಮಾಡ್ಕೋಬೋದು ಅಂದ್ಬಿಟ್ಟು ಮನೆ ಕೆಲಸಗಳನ್ನ ಫುಲ್ ಕಂಪ್ಲೀಟ್ ಆಗಿ ಮುಗಿಸ್ಕೊಂಡಿದ್ದೆ. ಇನ್ನು ಬೆಳಗ್ಗೆನೆ ಬೇಗ ಎದ್ದು ನನ್ನ ಹಸ್ಬೆಂಡ್ ಪೂರ್ತಿ ಮನೆಯೆಲ್ಲ ಒರೆಸ್ಕೊಂಡಿದ್ರು. ಸೊ ಹಾಗಾಗಿ ಜಸ್ಟ್ ನಾನು ಇವಾಗ ಎದ್ದು ಬಂದು ಪೆಕ್ಕುಮಾಗೆ ಫುಲ್ ಮೈ ತುಂಬ ಎಲ್ಲ ಎಣ್ಣೆ ತಿಕ್ಕೊಡ್ತಾ ಇದ್ದೀನಿ. ನಾನು ಸದ್ಯಕ್ಕೆ ನನ್ನ ಮಗನಿಗೆ ಡೈಲಿ ಎಣ್ಣೆ ತಿಕ್ಕಿ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತಾ ಇರೋದ್ರಿಂದ ಪೆಕ್ಕುಮ್ಮಂಗೆ 1 ವರ್ಷ ಆಗಿತ್ತು ನಾನು ಈ ರೀತಿ ಹರಳೆಣ್ಣೆನ ಮೈ ತುಂಬ ತಿಕ್ಕಿ ಸ್ನಾನ ಮಾಡಿಸಿ. ಹೋದ ವರ್ಷ ಇದೇ ದಿನ ಯುಗಾದಿ ಹಬ್ಬದ ದಿನ ಅವಳಿಗೆ ಮತ್ತೆ ನನ್ನ ಹಸ್ಬೆಂಡ್ಗೆ ಫುಲ್ಲು ಎಣ್ಣೆಲ್ಲ ತಿಕ್ಕಿ ಸ್ನಾನ ಮಾಡಿಸಿದ್ದೆ. ಬಟ್ ಅವಾಗ ನನ್ನ ಮಗ ಇರಲಿಲ್ಲ. ಪ್ರೆಸೆಂಟ್ ದಿನ ಅವನಿಗೆ ಮಾತ್ರ ಎಣ್ಣೆ ತಿಕ್ಕಿ ಸ್ನಾನ ಮಾಡಿಸೋದ್ರಿಂದ ನನ್ನ ಮಗಳಿಗೆ ಎಷ್ಟೊಂದು ದಿನ ಆಗೋಗ್ಬಿಟ್ಟಿದೆ. ಇವಳಿಗೂ ಅವನ ಥರನೇ ದಿನ ಎಣ್ಣೆ ತಿಕ್ತಿದ್ವಲ್ಲ, ಇವಳು ಅವನ ಥರನೇ ಪುಟ್ಟ ಮಗು ಆಗಿದ್ದಾಗ ಎಷ್ಟು ಚೆನ್ನಾಗಿತ್ತು ಅನ್ನೋದನ್ನೆಲ್ಲ ನಾನು ನನ್ನ ಹಸ್ಬೆಂಡ್ ಇಬ್ರು ಮಾತಾಡ್ಕೊಂಡು ಅವಳಿಗೆ ಎಣ್ಣೆ ಮಸಾಜ್ ಮಾಡ್ತಾ ಇದ್ದೆ. ಆಕ್ಚುಲಿ ಅವಳಿಗೆ ಫುಲ್ಲು ಬಟ್ಟೆ ಎಲ್ಲ ತಗ್ಸಿನೇ ನಾನು ಮೈ ತುಂಬ ಎಣ್ಣೆ ಹಾಕಿದ್ದೆ, ಹೊಟ್ಟೆಗೆ, ಬೆನ್ನಿಗೆ, ಕಾಲ್ಗೆ, ಪ್ರತಿಯೊಂದಕ್ಕೂ. ಬಟ್ ಆದ್ರೆ ವಿಡಿಯೋ ಶೂಟ್ ಮಾಡ್ಕೋಬೇಕಾದ್ರೆ ಹಾಗೆ ತೋರ್ಸೋದಕ್ಕಾಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಬಟ್ಟೆ ಕಟ್ಬಿಟ್ಟು ನಾನು ಮತ್ತೆ ಸ್ವಲ್ಪ ಎಣ್ಣೆನ ತಿಕ್ಕೊಡ್ತಾ ಇದ್ದೀನಿ. Because already ಅವಳಿಗೆ ಎಣ್ಣೆ ಎಲ್ಲ ಹೀಲ್ ಆಗ್ಬಿಟ್ಟಿತ್ತು, ಹೀರ್ಕೊಂಡ್ಬಿಟ್ಟಿತ್ತು. ಸೊ ಒನ್ಸ್ ಮತ್ತೆ ತಿಕ್ಕಣ ಅಂತ ಅಂದ್ಬಿಟ್ಟು ಕೈಗೆ ಅಷ್ಟೇ ತಿಕ್ತಾ ಇದ್ದೀನಿ. ಜಾಸ್ತಿ ಹೀಲ್ ಮಾಡ್ಕೊಂಡೋದ್ಕಿಂತ ಅವಳು ಬಟ್ಟೆಗೆ ಎಲ್ಲ ಒರ್ಸ್ಕೊಂಡಿದ್ದೆ ಜಾಸ್ತಿ ಆಗೋಯ್ತು, ಬಟ್ಟೆನೆಲ್ಲ ಕುಡ್ಕೊಂಡ್ಬಿಟ್ಟಿತ್ತು. ಇನ್ನು ಹೇಳ್ಬೇಕು ಅಂತಂದ್ರೆ ನಮ್ಮ ಮನೆಯಲ್ಲಿ ಅವ್ರು ಅದೇ ಕೆಲಸ ಮಾಡ್ಬೇಕು, ಇವ್ರು ಇದೇ ಕೆಲಸ ಮಾಡ್ಬೇಕು ಅನ್ನೋ ತರ ಏನೂ ಇಲ್ಲ. ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ ಹಬ್ಬದ ದಿವಸ ಹೆಣ್ಮಕ್ಳು ಬರೀ ಮನೆ ಕೆಲಸ, ಮಕ್ಳು ನೋಡ್ಕೊಳ್ಳೋದು, ಅಡಿಗೆ ತಿಂಡಿ ಇದೇ ಮಾಡ್ತಿರ್ಬೇಕು. ಗಂಡ್ಮಕ್ಳು ಚೆನ್ನಾಗಿ ಎಣ್ಣೆ ತಿಕ್ಕಿಸ್ಕೊಂಡು ಸ್ನಾನ ಮಾಡ್ಕೊಂಡು ದೇವ್ರಿಗೆ ಪೂಜೆ ಮಾಡಿ ಹೊಟ್ಟೆ ತುಂಬಾ ಊಟ ಮಾಡಿ ರೆಸ್ಟ್ ಮಾಡ್ಬೇಕು ಅನ್ನೋ ತರ ಅದಿರುತ್ತೆ ಕೆಲವ್ರ ಮನೇಲಿ. ಬಟ್ ನಮ್ಮ ಮನೇಲಿ ಹಂಗೇನು ಇಲ್ಲ. ಒಂದ್ ಕೆಲಸ ನಾನ್ ಮಾಡ್ಕೊಂಡ್ರೆ ಆರಾಮ್ಸೆ ಇನ್ನೊಂದ್ ಕೆಲಸ ಅವ್ರು ಮಾಡ್ಕೋತಾರೆ. ಪ್ರೆಸೆಂಟ್ ಇವಾಗ ಪೆಕೊಮಗೆ ಎಣ್ಣೆ ತಿಕ್ಕೋವರ್ಗು ವಿಡಿಯೋ ಮಾಡ್ಕೊಟ್ರು. ವಿಡಿಯೋ ಎಲ್ಲ ಮುಗಿಸಿದಾದ್ಮೇಲೆ ಸ್ವಲ್ಪ ಪಾತ್ರೆಗಳಿತ್ತು, ಬೆಳಗ್ಗೆ ತಿಂಡಿ ಮಾಡಿದ್ದು. Because ಊಟದ ಟೈಮ್ಗೆ ನಾವು ಹಬ್ಬದ ಅಡುಗೆನ ಮಾಡ್ಕೊಳ್ಳೋಣ ಅನ್ಕೊಂಡಿದ್ವಿ. ಸೊ ಬೆಳಗ್ಗೆ ತಿಂಡಿನ ಸ್ವಲ್ಪ ಸಿಂಪಲ್ ಆಗಿ ಮಾಡ್ಕೊಂಡಿದ್ವಲ್ಲ, ಅದ್ರದ್ದೆಲ್ಲ ಪಾತ್ರೆ ಇತ್ತು, ಅಡುಗೆ ಮಾಡಿದೆಲ್ಲ ಎಲ್ಲ ವಾಶ್ ಮಾಡಿದ್ರು. ಸೊ ಹಿಂಗೆ ಇರುತ್ತೆ ಕೆಲವ್ರ ಮನೆಗಳಲ್ಲಿ. ಏನು ಅಂತ ಅಂದ್ರೆ ಹಬ್ಬದಲ್ಲಿ ಹೆಣ್ಮಕ್ಳಿಗೆ ಫುಲ್ ಕೆಲಸ, ಒಂದು ನಿಮಿಷ ರೆಸ್ಟ್ ಇರಲ್ಲ, ಫುಲ್ಲು ಬ್ಯುಸಿ. ಹಬ್ಬದ ದಿವಸ ಒಂದ್ ಚೆನ್ನಾಗಿದ್ರ ಬಟ್ಟೆನೋ ಅಥವಾ ಅವ್ರಿಗೆ ಖುಷಿ ಆಗೋ ತರ ಏನೋ ಒಂದ್ ರೆಡಿ ಆಗೋದು, ಅದಕ್ಕೂ ಕೂಡ ಟೈಮ್ ಇರಲ್ಲ. ರೆಡಿ ಆದ್ರೆ ಮತ್ತೆ ಕೆಲಸ ನಾನೇ ಮಾಡ್ಬೇಕಾದ್ರೆ ಎಲ್ಲ ವೇಸ್ಟ್ ಆಗುತ್ತೆ ಬಿಡು, ಒಂದ್ ನೈಟಿನೋ ಅಥವಾ ಡ್ರೆಸ್ಸು ಹಾಕೊಂಡ್ಬಿಟ್ಟು ಹಬ್ಬನ ಮುಗಿಸ್ಬಿಡೋಣ ಅನ್ನೋ ತರದ್ ಇರುತ್ತೆ ಮದ್ವೆ ಆಗಿ ಮಕ್ಳಾಗಿರೋ ಹೆಣ್ಮಕ್ಳಿಗೆ. Because ಅವ್ರ ಗಂಡಂದ್ರು ಸ್ವಲ್ಪ ಹೆಲ್ಪ್ ಮಾಡಲ್ಲ. ಅಂಡ್ ಮನೇಲಿರೋರು ಕೂಡ ಸೇಮ್ ಆಸ್ it is ಹಂಗೆ ಅವ್ರ ಹಬ್ಬದ ಸೆಲೆಬ್ರೇಷನ್ ಅಲ್ಲಿ ಅವ್ರು ಇರ್ತಾರೆ, ಬಿಡು ಅವಳಿದಾಳಲ್ಲ ಎಲ್ಲ ಮಾಡ್ಕೋತಾಳೆ ಅಂತ. ಸೊ ಅದು ಒಂದು ತಪ್ಪು ಅಂತ ನಾನು ಹೇಳ್ತೀನಿ. ಅವ್ರಿಗೂ ನಮ್ ತರನೇ ಹಬ್ಬ ಇರತ್ತಲ್ವಾ, ಅಂದ್ರೆ ಹೆಣ್ಮಕ್ಳಿಗೂ ಕೂಡ ಎಲ್ಲಾರ ತರನೇ ಹಬ್ಬ. ಇವಾಗ ಅತ್ತೆ ಮಾವ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಮನೇಲಿರೋ ಮಕ್ಳು ಹೆಣ್ಮಕ್ಳು ಕೂಡ ಚೆನ್ನಾಗಿ ಜಿಗಿ ಜಿಗಿ ಅಂತ ಎಲ್ಲ ರೆಡಿ ಆಗಿ ಅವರು ಹಬ್ಬ ಸೆಲೆಬ್ರೇಟ್ ಮಾಡ್ತಾರೆ. ಇಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಹಬ್ಬ ಪೂರ್ತಿ ಬರೀ ಅಡ್ಗೆ ಮನೇಲೋ ಅಥವಾ ಹಬ್ಬದ ಊಟ ಆದ್ಮೇಲೆ ಬಿದ್ದಿರೋ ಮುಸ್ರಿ ಪಾತ್ರೆ ಮುಂದಿನ ಮುಗ್ದೆ ಹೋಗ್ಬಿಡುತ್ತೆ ಹಬ್ಬದ ದಿನ ಅಂತ ಅವ್ರಿಗೆ ಅನ್ಸೋದೇ ಇಲ್ಲ. ಈ ಹಬ್ಬಗಳು ಯಾಕೆ ಬರುತ್ತೋ, ಇಷ್ಟು ಕೆಲಸ ನಮ್ಮ ಮೇಲೆ ಬೀಳುತ್ತೆ ಅಂತ ಫೀಲ್ ಮಾಡ್ಕೊಳ್ಳೋ ಅಂತ ಹುಡುಗಿರು ಇನ್ನ ಇದಾರೆ. ಸೊ ನಮ್ಮನೇಲಿ ನನ್ಗೆ ಯಾವತ್ತೂ ಹಂಗ ಅನ್ಸಲ್ಲ. Because ಹಬ್ಬ ಅಂತ ಬಂದ್ರೆ ಇವಾಗಿನ ಸದ್ಯ ಸಿಚುಯೇಷನ್ಗೆ ಪಿಕ್ಕಮ್ಮ ಅವಳಿಗೆ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಡೆಫಿನೆಟ್ಲಿ ಹೆಲ್ಪ್ ಮಾಡ್ಕೊಡ್ತಾಳೆ. ಅಂಡ್ ಇವಾಗ ನನಗೆ ಸ್ವಲ್ಪ ಚಿಕ್ಕ ಮಗು ಇರೋದ್ರಿಂದ ನನ್ನ ಹಸ್ಬೆಂಡ್ ಪೂರ್ತಿ ಕೆಲಸ ಅವರೇ ನೋಡ್ಕೋತಾ ಇದ್ದಾರೆ. ಜಸ್ಟ್ ಇವಾಗ ಹೆಂಗೆ ಅಂತಂದ್ರೆ ಪ್ರೆಸೆಂಟ್ ಇವಾಗ ಮದ್ವೆ ಆಗಿಲ್ದಿರೋ ಹುಡುಗಿರು ಅಪ್ಪ ಅಮ್ಮನ ಮನೇಲಿ ಇರ್ತಾರಲ್ಲ, ಸುಮ್ಮನೆ ರೆಡಿ ಆಗು, ಆ ಕಡೆ ಈ ಕಡೆ ಓಡಾಡು, ಊಟ ಮಾಡು ಚೆನ್ನಾಗಿ, ಆ ರೀತಿ ಸ್ವಲ್ಪ ರೊಟೀನ್ ನಡೀತಾ ಇದೆ ನಂದು. ಸೊ ಅಷ್ಟು ಇಲ್ಲ ಅಂತಂದ್ರು ಒಂದು ಮಟ್ಟಿಗೆ ಈಗಿನ ಸಿಚುಯೇಷನ್ ಅಲ್ಲಿ ತುಂಬಾ ಚೆನ್ನಾಗಿದೆ, ಕೆಲಸ ಕಮ್ಮಿ, ಹಬ್ಬ ಅಂದ್ರೆ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಬೋದು ಅನ್ನೋ ರೀತಿಯಲ್ಲೇ ಇದೆ. ಅಂಡ್ ಇವತ್ತು ನಾನು ನನ್ನ ಮಗನಿಗೆ ಎಣ್ಣೆ ತಿಕ್ಕಿಲ್ಲ, because ಒಂದು 1.5 ತಿಂಗಳದು ಇಂಜೆಕ್ಷನ್ ಕಂಪ್ಲೀಟ್ ಆಗಿರೋದ್ರಿಂದ ಒಂದು 3 ಡೇಸ್ ಆಯ್ತು ಅಷ್ಟೇ. ಸೊ 3 ಡೇಸ್ ಇಂದ ಅವನಿಗೆ ಫೀವರ್ ಇದೆ. ಸೊ ಅವನಿಗೆ ಸ್ನಾನ ಮಾಡಿಸೋ ಹಾಗಿಲ್ಲ, ನಾನು ಮಾಡಿಸಿಲ್ಲ ಸ್ನಾನನ, ಬಿಸಿನೀರು ಸ್ನಾನನ. ಸೊ ಹಂಗಾಗಿ ಹರಳೆಣ್ಣೆ ತಿಕ್ಕಿದ್ರೆ ಮೈ ಹರಡ್ಕೊಳ್ಳುತ್ತೆ. ಸೊ ಹರಳೆಣ್ಣೆ ಸ್ವಲ್ಪ ಮೈಗೆಲ್ಲ ತಂಪು ಮಾಡೋದ್ರಿಂದ ಅವನಿಗೆ ಇವಾಗ ಫೀವರ್ ಇರೋದ್ರಿಂದ ಸೊ ಎರಡಕ್ಕೂ ಕೂಡ ಬ್ಯಾಲೆನ್ಸ್ಡ್ ಆಗೋದಿಲ್ಲ. ಸೊ ಫೀವರ್ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಅವನಿಗೆ ಈ ಸತಿ ಹಬ್ಬಕ್ಕೆ ಹರಳೆಣ್ಣೆ ತಿಕ್ಕೋದಕ್ಕೆ ಆಗೋದಿಲ್ಲ. ಇವನ್ ಸ್ನಾನನೂ ಮಾಡಿಸಿಲ್ಲ ನಾನು ಅವನಿಗೆ.
ಜಸ್ಟ್ ಅವನಿಗೆ ಸ್ಪಾಂಜ್ ಬಾತ್ ಅಷ್ಟೇ ಮಾಡಿಸಿರೋದು 3 ಡೇಸಿಂದ. ನಾನು ಅನ್ಕೋತಾ ಇದ್ದೆ, ಅಟ್ಲೀಸ್ಟ್ ಹಬ್ಬದಷ್ಟಲ್ಲಾದ್ರೂ ಜ್ವರ ಬಿಟ್ರೆ ಅವನಿಗೆ ಹಬ್ಬದ ದಿನನಾದ್ರೂ ಸ್ನಾನ ಮಾಡಿಸ್ಬೋದು, ವರ್ಷಕ್ಕೊಂದು ಹಬ್ಬ ಅವನಿಗೆ ಸ್ನಾನ ಮಾಡಿಸ್ಲಿಲ್ಲ ಅಂದ್ರೆ ಹೇಗೆ ಅಂತ ಅಂದ್ಬಿಟ್ಟು. ಬಟ್ ಅವನಿಗೆ ಜ್ವರ ಬಿಡ್ಲಿಲ್ಲ ಅಂತ ಅಂದ್ಬಿಟ್ಟು ಪೆಕ್ಕುಮಗೆ ಮಾತ್ರ ಎಣ್ಣೆ ತಿಕ್ಕೋಟೆ, ಮತ್ತೆ ನನ್ನ ಹಸ್ಬೆಂಡ್ಗೆ ಅಷ್ಟೇನೆ. ಹೋದ ವರ್ಷ ಹಬ್ಬದಲ್ಲಿ ನನ್ನ ಮಗ ಇನ್ನ ನಮ್ಮ ಮನೆಗೆ ಬರ್ತಾನೆ ಅನ್ನೋದು ಒಂದ್ ಸುಳ್ವೆ ಕೂಡ ಸಿಕ್ಕಿರ್ಲಿಲ್ಲ ನಮ್ಗೆ. ಆದ್ರೆ ಈ ವರ್ಷ ನಮ್ ಜೊತೆಗೆ ಇದ್ದಾನೆ. ಈ ವರ್ಷದ ಹಬ್ಬಕ್ಕೆ ನಮ್ಮ ಫ್ಯಾಮಿಲಿ ಪೂರ್ತಿಯಾಗಿ ಕಂಪ್ಲೀಟ್ ಆಯ್ತು. ನನ್ಗಂತೂ ತುಂಬಾ ಅಂದ್ರೆ ತುಂಬಾ ಖುಷಿ. ಏನೇ ಪೇನ್ ಇರ್ಬೋದು, ಏನೇ ನೋವಿರ್ಬೋದು, ಅಥವಾ ಏನೇ ಇನ್ನ ಹುಷಾರಿಲ್ದಿರೋ ತರ ನನ್ಗೆ ಹೆಲ್ತ್ ಇಶ್ಯೂಸ್ ಇರ್ಬೋದು, ಬಟ್ ನನ್ನ ಮಗ, ನನ್ನ ಮಗಳು, ನನ್ನ ಹಸ್ಬೆಂಡ್, ನಾನು ಇಷ್ಟು ಜನ ಸೇರಿ ಹಬ್ಬ ಮಾಡೋದು ಒಂದ್ ದಿನ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ. ಪ್ರೆಸೆಂಟ್ ಆ ದಿನಾನು ಬಂದೇ ಹೋಯ್ತು. ಹಳ್ಳಿ ಕಡೆ ಆದ್ರೆ ಎಣ್ಣೆ ಎಲ್ಲ ಮೈಗೆ ತಿಕ್ಕಿ ಹಂಗೆ ಖಾಲಿ ಮೈನ ಬಿಟ್ಕೊಂಡು ಸ್ವಲ್ಪ ಹೊತ್ತು ಬಿಸಿಲು ಕಾಯಿಸ್ತಾರೆ ಜನಗಳು. ಸೊ ಚೆನ್ನಾಗಿ ಹರಳೆಣ್ಣೆ ಮೈನ ಕುಡಿಬೇಕು ಅಂತ. ಇನ್ನೊಂದೇನಪ್ಪಾ ಅಂತ ಅಂದ್ರೆ, ಹಳ್ಳಿ ಕಡೆ ಎಲ್ಲ ನಾನು ನೋಡ್ದಂಗೆ ನಮ್ಮನೆಗಳ ಕಡೆನೂ ಕೂಡ ಹೆಣ್ಮಕ್ಳೆಲ್ಲ ಎಣ್ಣೆ ಹಚ್ಕೊಳಲ್ಲ, ಬರೀ ಗಂಡ್ಮಕ್ಳು. ನಾನು ಆಲ್ರೆಡಿ ಹೇಳ್ದಂಗೆ ಹೆಣ್ಮಕ್ಳಿಗೆ ಬರೀ ಕೆಲ್ಸ, ಹಬ್ಬದ ದಿನ ಬರೀ ಕೆಲ್ಸ ಅಷ್ಟೇನೆ. ಅದನ್ನ ಮಾಡಬಾರ್ದು. ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಹಬ್ಬ ಹಬ್ಬನೇ ಅಲ್ವಾ? ಸೊ ಹಂಗಂದ್ಬಿಟ್ಟು ಸೊ ಇಬ್ರಿಗೂ ಈಕ್ವಾಲಿಟಿ ಇರ್ಲೇಬೇಕು. ಯಾಕೆ ಅವ್ರು ಮಾತ್ರ ಗಂಡ್ ಮಕ್ಳಿಗೆ ಮಾತ್ರ ಹಬ್ಬ ಚೆನ್ನಾಗಿರ್ಬೇಕು, ಹೆಣ್ಮಕ್ಳಿಗೆ ಬರೀ ಇದೇ ತರ ಇರಬಾರ್ದು ಅಂತ ಅಂದ್ಬಿಟ್ಟು ನಮ್ಮನೇಲಿ ಪ್ರತಿ ವರ್ಷ ನನಗೂ ಕೂಡ ಎಣ್ಣೆ ಹಚ್ಚಿ ಕೊಟ್ಟೆ ಕೊಡ್ತಾರೆ ನನ್ನ ಹಸ್ಬೆಂಡು. ಸೊ ಆಸ್ ಯೂಶುವಲ್ ಮೈ ತುಂಬ ಎಣ್ಣೆ ನಾನು ಕೂಡ ಹಚ್ಚಿಸ್ಕೋತೀನಿ. ಬಟ್ ಈ ಸತಿ ಎಣ್ಣೆನ ಹಚ್ಚಿಸ್ಕೊಳ್ಳೋದಕ್ಕೆ ಸ್ವಲ್ಪ ಡೌಟ್ ಇತ್ತು. ಬಾಣಂತಿ ಮೈ ಅಲ್ವಾ, ಸೊ ಮೈಯೆಲ್ಲ ಹರಳೆಣ್ಣೆ ಹಚ್ಕೊಂಡ್ರೆ ಏನಾಗುತ್ತೋ ಏನೋ ಅನ್ನೋದು ಸ್ವಲ್ಪ ಡೌಟ್ ಇತ್ತು. ಬಟ್ ಸ್ಟಿಲ್ ಫುಲ್ ಮೈಯೆಲ್ಲ ಹಚ್ಚಿಸ್ಕೊಳ್ಳಿಲ್ಲ, ಬರೀ ಕೈ ತಲೆ ಇಷ್ಟಕ್ಕೆ ಮಾತ್ರ ಚೆನ್ನಾಗಿ ಎಣ್ಣೆ ಕುಡಿಯೋರ್ಗು ಹಚ್ಚಿಸ್ಕೊಂಡೆ. ಪೆಕ್ಕುಮಾದು ಸ್ಕೂಲ್ ರಜಾ ಆದ್ಮೇಲೆ ಫುಲ್ ರೊಟೀನ್ ಏನಾಗ್ಬಿಟ್ಟಿದೆ ಅಂತಂದ್ರೆ, ಅವಳು ಅವ್ರ ತಮ್ಮ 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 ಎಲ್ಲಿದ್ರು ಬಿಡಲ್ಲ. ಆಕ್ಚುಲಿ ಅವ್ನು ಇವಾಗ ಮಲ್ಗಿದಾನೆ, ಇನ್ನ ಎದ್ದೇ ಇಲ್ಲ, ಅಲ್ಲಿ ಹೋಗ್ಬೇಡ, ಅಲ್ಲಿ ಬೇಡ ಅಂದ್ರು ಕೂಡ ಅವಳು ಜೋಲಿನ ತೂಗ್ತಾನೆ ಇದ್ದಾಳೆ. ಅವನು ಮಲ್ಕೊಳ್ಳಿ, ಅವನು ಎದ್ದಿರ್ಲಿ, ಏನೇ ಮಾಡ್ತಾ ಇರ್ಲಿ, ಆ ಕಡೆ ಈ ಕಡೆ ಅಲ್ಲಾಡಲ್ಲ ಅವಳು. ಬರೀ ತಮ್ಮ ತಮ್ಮ ತಮ್ಮನ ಹತ್ರನೇ ಇರ್ತಾಳೆ. ಇವಾಗ ಹೇಳ್ತಾ ಇದ್ದೀನಿ, ಫುಲ್ ಎಣ್ಣೆ ಹಚ್ಚಿದ್ದೀನಿ, ಬೆಡ್ ಮೇಲೆಲ್ಲ ಹತ್ಬೇಡ, ಅವ್ನು ಮಲ್ಗಿದಾನೆ, ಸುಮ್ಮನೆ ಯಾಕೆ ಮಲ್ಗಿರೋ ಮಗು ತೂಗ್ಬೇಕು ಅಂತ. ಬಟ್ ಸ್ಟಿಲ್ ಅವಳು ಮಾತು ಕೇಳ್ತಾ ಇಲ್ಲ, ಮಗುನ ತೂಗ್ತಾನೆ ಇದ್ದಾಳೆ. ನಾನು ಎಣ್ಣೆ ಹಚ್ಚಿ ಆದ್ಮೇಲೆ ನಾನು ಆಲ್ರೆಡಿ ಹೇಳ್ದಂಗೆ ಸ್ವಲ್ಪ ಪಾತ್ರೆಗಳಿತ್ತಲ್ಲ, ಸೊ ನೋಡಿ ಫುಲ್ಲು ಮನೆ ಕ್ಲೀನ್ ಮಾಡ್ಕೊಂಡಿದ್ದಾರೆ ನನ್ನ ಹಸ್ಬೆಂಡು. ಇದ್ರಲ್ಲಿ ನಂದು ಕೆಲಸ 1% ಇಲ್ಲ. ಸೊ ಇವಾಗ ಬೆಳಗ್ಗೆ ತಿಂಡಿ ಮಾಡಿದೆಲ್ಲ ಪಾತ್ರೆಗಳು ಸ್ವಲ್ಪ ಇತ್ತು ಅಂತ ತೊಳ್ಕೊತಾ ಇದ್ದಾರೆ. ನಿನ್ನೆ ನೈಟೇ ದೇವ್ರ ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿ ಹೂವು ಎಲ್ಲ ಮುಟ್ಸಿ ತೋರಣ ಎಲ್ಲ ರೆಡಿ ಮಾಡಿಟ್ಟು ದೇವ್ರ ಪಾತ್ರೆ ಸಾಮಾನು ಏನೆಲ್ಲ ಇರುತ್ತೆ ಅದೆಲ್ಲ ತೊಳೆದು ಒಂದು ಪಾತ್ರೆಗೆಲ್ಲ ಹಾಕಿ ಇಟ್ಟು ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಪೆಕ್ಕುಮಗೆ ನೀಟಾಗಿ ಸ್ನಾನ ಮಾಡಿಸ್ಬೇಕು, because ಮೈ ತುಂಬ ಹರಳೆಣ್ಣೆ ಹಚ್ಚಿರೋದ್ರಿಂದ. ಇನ್ನು ಮಿಕ್ಕಿದ ದಿನಗಳಾಗಿದ್ರೆ ಅವಳೇ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ಲು ಸ್ಕೂಲ್ಗೆ. ಬಟ್ ಇವತ್ತು ಅವಳಿಗೆ ಅವಳಾಗ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಎಣ್ಣೆ ಉಳ್ಕೊಬಿಡುತ್ತೆ ಅಂದ್ಬಿಟ್ಟು. ಇನ್ನು ನಾನು ಬಗ್ಗಿ ಎದ್ದು ಕೂತೆ ಎಲ್ಲ ಅವಳಿಗೆ ಸ್ನಾನ ಮಾಡ್ಸೋಕ್ಕಾಗಲ್ಲ ಅಂತ ನೀಟಾಗಿ ನನ್ನ ಹಸ್ಬೆಂಡೇ ಸ್ನಾನ ಮಾಡಿಸ್ಕೊಟ್ರು. ಸ್ನಾನ ಮಾಡಿ ಆದ್ಮೇಲೆ ನಾನು ಫಸ್ಟ್ ರೆಡಿ ಮಾಡ್ತಿದ್ದೆ ನನ್ನ ಮಗಳು. ನನಗೆ ಅದೇ ಆಶ್ಚರ್ಯ ಆಗುತ್ತೆ, ಅವಳಿಗೆ ಯಾವ ಕಲರ್ ಮ್ಯಾಚ್ ಆಗುತ್ತೆ, ಯಾವ ಡ್ರೆಸ್ ಹಾಕಬೇಕು, ಯಾವ ಬಳೆ ಹಾಕಬೇಕು ಇದೆಲ್ಲ. ಬಟ್ ಇವಾಗ ಇವಾಗ ಅವಳೇ ಕಲ್ತ್ಕೊಬಿಟ್ಟಿದ್ದಾಳೆ. ನಾನು ಜಸ್ಟ್ ಪಾಪನ ತೊಡೆ ಮೇಲೆ ಹಾಕೊಂಡು ಕೂತಿದ್ದೀನಿ, ಬಳೆ ಬಾಕ್ಸ್ ಎಲ್ಲ ತಗೊಂಡ್ ಬಂದು ನನಗೆ ಇವತ್ತು ಇದೇ ಬಳೆ ಬೇಕು, ಇದೇ ಕಲರ್ ಮ್ಯಾಚ್ ಮಾಡ್ಕೋತೀನಿ, ಇದನ್ನ ಇಲ್ಲಿಗೆ ಹಾಕೋತೀನಿ ಅಂತೆಲ್ಲ ಅವಳೇ ರೆಡಿ ಆಗ್ತಿದ್ದಾಳೆ. ನನಗೆ ಮಕ್ಕಳು ಬೆಳೀತಾ ಬೆಳೀತಾ ಎಷ್ಟು ಬುದ್ಧಿ ಬಂದಿರುತ್ತೆ ಅಲ್ವಾ? ನಾವ್ ಏನ್ ಹೇಳ್ಕೊಡ್ತೀವಿ, ನಾವ್ ಏನ್ ತೋರಿಸ್ತೀವಿ, ಅದನ್ನ ಆಟೋಮ್ಯಾಟಿಕ್ ಆಗಿ ಅವರು ಕ್ಯಾಚ್ ಮಾಡ್ಕೊಂಡು ಕಲ್ತೇ ಬಿಡ್ತಾರೆ. ನನಗೆ ನಿಜವಾಗ್ಲೂ ಅಂದ್ರೆ ನಿಜ ಶಾಕ್ ಆಯ್ತು ಇವತ್ತು. ನಾನು ಹೇಳೇ ಇಲ್ಲ ಅವಳಿಗೆ ಬಳೆ ಹಾಕೋಬೇಕು, ಬಳೆ ಹಾಕ್ತೀನಿ ಅಂತ. ಆಕ್ಚುಲಿ ಡ್ರೆಸ್ ಹಾಕ್ಬಿಟ್ಟೆ, ಡಾಬ್ ಕೂಡ ಅವಳೇ ಎತ್ಕೊಂಬಂದ್ಲು ನನಗೆ ಇದನ್ನ ಹಾಕಿ ಅಂತ. ಬಳೆ ಬಾಕ್ಸ್ನ ಅವಳೇ ತಗೊಂಬಂದು ಅವಳಿಗೆ ಯಾವ್ಯಾವ ಬಳೆ ಅದನ್ನೆಲ್ಲ ಸೆಟ್ ಮಾಡ್ಕೊಂಡು ಇಷ್ಟ ಆಗೋ ಬಳೆನ ಫುಲ್ ಅವಳೇ ತೊಟ್ಕೋತಾ ಇದ್ದಾಳೆ. ಅಂಡ್ ಈ ರೀತಿ ಹಬ್ಬ ಹರಿದಿನಗಳೆಲ್ಲ ಬಂದ್ರೆ ಮನೇಲಿ ಅಂತೂ ಹೆಣ್ಮಕ್ಳು ಇದು ಎಷ್ಟು ಚಂದ ಗೊತ್ತಾ? ಏನೇ ಎಷ್ಟೇ ಗಂಡ್ಮಕ್ಳು ಇರ್ಬೋದು, ಗಂಡ್ಮಕ್ಳ ಮೇಲೆ ಆಸೆ ಇರ್ಬೋದು ಇವಾಗ್ಲೂ ಕೂಡ, ಬಟ್ ಆದ್ರೆ ಮನೇಲಿ ಹೆಣ್ಮಕ್ಳು ಲಂಗ ದಾವಣಿ, ಪುಟ್ ಪುಟ್ಟಾಗಿರೋ ಡ್ರೆಸ್ಗಳು, ಚೆನ್ನ ಚೆನ್ನಾಗಿರೋ ಬಳೆಗಳು, ಕಾಲ್ಗೆಜ್ಜೆ, ಸರ, ಓಲೆ, ಚೆನ್ನಾಗಿರೋ ಹೇರ್ ಸ್ಟೈಲು, ಹೂವು ಇದನ್ನೆಲ್ಲ ಹಾಕೊಂಡು ಮನೆ ತುಂಬ ಓಡಾಡ್ತಿದ್ರೆ ಎಷ್ಟು ಚಂದ ಕಾಣ್ತಾರೆ ಹೆಣ್ಮಕ್ಳು ಅಂತಂದ್ರೆ ನನಗಂತೂ ತುಂಬಾ ಖುಷಿ ಆಗುತ್ತೆ. ನನ್ನ ಮಗಳನ್ನ ಫಸ್ಟ್ ನಾನು ಹಂಗೆ ರೆಡಿ ಮಾಡಿ ಬಿಟ್ಬಿಡ್ಬೇಕು, ಆಗ್ಲೇನೆ ಒಂದು ಹಬ್ಬದ ಕಳೆ. ನಾವು ಹೆಂಗಾದ್ರೆ ನಾನು ನೈಟಿನೇ ಹಾಕೊಂಡಿಲ್ಲ, ನನಗೆ ಬೇಜಾರಾಗಲ್ಲ. ಬಟ್ ಅವಳೇನಾದ್ರೂ ರೆಡಿ ಆಗ್ತೀರಾ, ಮನೆ ತುಂಬ ಓಡಾಡ್ತೀರಾ, ಆ ಟಿವಿಲೆಲ್ಲ ಹಾಡು ಹಾಕೊಂಡು ಹಬ್ಬದ್ದು ಡ್ಯಾನ್ಸ್ ಮಾಡಲಿಲ್ಲ ಅಂತಂದ್ರೆ ಅವತ್ತೇನೋ ಒಂಥರ ಹಬ್ಬನೇ ಇಲ್ಲ ನಮ್ಮ ಮನೆಗೆ ಅಂತ ಅನ್ಸುತ್ತೆ. ಹೋದ್ಲು ಅವಳು, ಇರ್ಲಿಲ್ಲ, ಅಷ್ಟು ರೆಡಿ ಮಾಡಿದ್ದೆ ತಡ, ಹೊರಗಡೆಗೆ ಹೊರಟೋದ್ಲು. ನನ್ನ ಫ್ರೆಂಡ್ಸಿಗೆ ತೋರಿಸ್ಬೇಕು, ನಾನು ನನ್ನ ಫ್ರೆಂಡ್ ಜೊತೆ ಆಟ ಆಡಬೇಕು, ಮತ್ತೆ ನನ್ನ ಫ್ರೆಂಡ್ಸ್ ಇದ್ದಾರೆ ಅವ್ರ ಹತ್ರ ಫೋಟೋ ತಗೋಬೇಕು ಅಂತ ಅಂದ್ಬಿಟ್ಟು ಹೊರಟೋದ್ಲು. ಸೊ ಅವಳು ಹೋಗಿ ಆದ್ಮೇಲೆ ಇಲ್ಲಿ ಟ್ರೈಪೋಡ್ಗೆ ಮೊಬೈಲ್ನ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ನನ್ನ ಹಸ್ಬೆಂಡ್ ನನಗೆ ಎಣ್ಣೆ ಹಚ್ಕೊಡ್ತಾ ಇದ್ರು. ನಾನು ಆ್ಯಕ್ಚುಲಿ ಅವ್ರಿಲ್ಲಿ ತಲೆಗೆ ಆಯಿಲ್ ಮಸಾಜ್ ಮಾಡಬೇಕಾದ್ರೆ ವಿಡಿಯೋದಲ್ಲಿ ನೋಡ್ಕೊಂಡೆ ನಾನು ಒಳ್ಳೆ ಹುಚ್ಚಿ ಥರ ಕಾಣಿಸ್ತಾ ಇದ್ದೀನಿ. ನನಗೆ ನೋಡ್ಬಿಟ್ಟು ಏನಪ್ಪ ಹಿಂಗೆ ಕಾಣಿಸ್ತಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಡಲ್ ಆಗಿದೆ, ಬೆಳಕೋದ್ರಲ್ಲಿ ಬೆಳಕಿಲ್ಲ ಅಂತ ಅಂದ್ಬಿಟ್ಟು ಹಿಂಗೆ ಕಾಣಿಸ್ತಾ ಇರೋದಷ್ಟೇನೆ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ನನ್ನ ಹಸ್ಬೆಂಡ್ನ ತೋರಿಸಿದಾಗ ಅವ್ರು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಆಲ್ಮೋಸ್ಟ್ ಹೇಳೇ ಇರ್ತೀನಿ, ನನ್ನ ಹಸ್ಬೆಂಡ್ಗೆ ಈ ಕೆಲಸ ಮಾಡೋದಕ್ಕೆ ಯಾವುದೇ ರೀತಿ ಮುಜುಗರ ಇಲ್ಲ, ನಾಚಿಕೆ ಇಲ್ಲ. Because ಅವರು ಅವರ ಹೆಂಡತಿ ಅವರ ಮಕ್ಕಳು ಚೆನ್ನಾಗಿರ್ಲಿ, ಅವ್ರ ಮನೆ ನಾವು ಚೆನ್ನಾಗಿದ್ರೇನೆಲ್ಲ ಮನೆನೂ ಚೆನ್ನಾಗಿರೋದು ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ ಅವ್ರಿಗೆ ಕೆಲಸ ಮಾಡ್ತಾರೆ. ಅವ್ರಿಗೆ ಈ ಕೆಲಸದಲ್ಲಿ ಏನು ಜಿಗುಪ್ಸೆ ಇಲ್ಲ ಅಂತ ಅಂದ್ಬಿಟ್ಟು. ಬಟ್ ಸ್ಟಿಲ್ ಜನ ಮಾತಾಡ್ತಾರೆ, ಅವನು ಆ ಕೆಲಸ ಮಾಡ್ತಾನಂತೆ, ಈ ಕೆಲಸ ಮಾಡ್ತಾನೆ, ಪಾತ್ರೆ ತೊಳಿತಾನೆ, ಮನೆ ಕಸ ಹೊಡಿತಾನೆ, ಇದೆಲ್ಲ ಮಾತಾಡ್ತಾರೆ. ಯಪ್ಪ, ಆ ಥರ ಜನಗಳಿಗೆ ನಾವ್ ಏನ್ ಹೇಳೋಣ ಹೇಳಿ? ಯಾರು ಮಾಡಿಲ್ದೇ ಇರೋ ಕೆಲಸ ಏನು, ಪ್ರಪಂಚದ ಮೇಲೆ ಮಾಡಿಲ್ದೇ ಇರೋ ಕೆಲಸಗಳೇನು ಮಾಡ್ತಲ್ಲ ನನ್ನ ಹಸ್ಬೆಂಡು. ಎಷ್ಟೋ ಒಂದು ಸತಿ ಅವ್ರುಗಳು ಕೂಡ ಅನಿವಾರ್ಯ ಸಮಯ ಸಂದರ್ಭಕ್ಕೆ ತಕ್ಕನಂತೆ ಆ ಕೆಲಸಗಳನ್ನ ಅವರು ಕೂಡ ಮನೇಲಿ ಮಾಡಿರ್ತಾರೆ. ಬಟ್ ಸ್ಟಿಲ್ ನಮ್ಮ ಮನೆ ಬಗ್ಗೆ ಮಾತಾಡ್ತಾರೆ. ಅಂಥವ್ರಿಗೆ ನಾನು ಏನು ಹೇಳಲ್ಲ, ತಲೆನೂ ಕೆಡ್ಸ್ಕೊಳ್ಳಲ್ಲ, ಬಿಟ್ಟಾಕ್ಬಿಡ್ಬೇಕಷ್ಟೇನೆ. ಒಂದು ಮಾತಿನ ತರ ಲೋಕಾರೂಢಿ ಮಾತಿದೆಯಲ್ಲ, ನಾಯಿ ಬೊಗ್ಳಿದ್ರೆ ದೇವಲೋಕ ಹಾಳಾಗತ್ತಾ ಅಂತ. ಸೊ ಹೋಗ್ತಿರ್ಬೇಕಾದ್ರೆ ಸಾಕಷ್ಟು ನಾಯಿಗಳು ಬೊಗ್ಳುತ್ತವೆ, ಅದನ್ನ ಕೇಳಿಸ್ಕೊಂಡು ನಾವು ಹಿಂದೆ ಹೋಗ್ಬಿಟ್ರೆ ನಮ್ಮ ದಾರಿ ಸಾಗೋದಿಲ್ಲ. ಸೊ ಹಂಗಾಗ್ಬಿಟ್ಟು ನಾಯಿಗಳು ಬೊಗ್ಳುತ್ತವೆ ಅಂತ ನಾನೇನ್ ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ಸುಮ್ನೆ ಆಗ್ಬಿಟ್ಟಿದೀನಿ. ಇವತ್ತಿನ ದಿನ ಆಕ್ಚುಲಿ ನಮ್ಗೆ ಸ್ಪೋರ್ಟಿವ್ ಆಗಿ ಸ್ಟಾರ್ಟ್ ಆಯ್ತು. Because ನನ್ ಮಗ ಎತ್ತಿದ್ರೆ ಇಷ್ಟ ರಂಪ ಮಾಡ್ಬಿಡ್ತಾ ಇದ್ದ. ಸೊ ಅವಾಗ ಕಿರಿಕಿರಿ, ಯಾರಾದ್ರೂ ಒಬ್ರು ಎತ್ಕೊಂಡು ಕೂತ್ಕೊಬೇಕಿತ್ತು, ಎತ್ಕೊಂಡು ಓಡಾಡ್ತಾ ಇರ್ಬೇಕಿತ್ತು. ಸೊ ಕೆಲಸ ಪೂರ್ತಿ ಒಬ್ರ ಮೇಲೆ ಬಿದ್ಬಿಡ್ತಾ ಇತ್ತು. ಬಟ್ ನನ್ ಮಗ ನೋಡಿ ಇಷ್ಟೊತ್ತಾದ್ರೂ ಎದ್ದೇ ಇಲ್ಲ ಅವನು. ಇಷ್ಟು ಸೌಂಡ್ ಇದ್ರು ಕೂಡ ಇವತ್ತು ಆಕ್ಚುಲಿ ದೇವ್ರೇ ಮಲಗಿಸ್ಬಿಟ್ಟಿರ್ಬೇಕು ಅವನಿಗೆ, ಎದ್ದೊಳ್ತಾನೆ ಇರ್ಲಿಲ್ಲ. ಸೊ ಅವ್ನು ಎದ್ದೊಳೋ ಅಷ್ಟರಲ್ಲಿ ಫುಲ್ಲು ಕೆಲಸ ಮಾಡ್ಕೊಂಡಿದ್ವಿ ನಾವು. ಇವನ್ ಹೇಳ್ಬೇಕು ಅಂದ್ರೆ ನಂದು ಫುಲ್ ಅಡ್ಗೆ ಕೆಲಸ ಎಲ್ಲ ಫುಲ್ಲು ಮುಗ್ದ್ಬಿಟ್ಟಿತ್ತು. ಅವನು ಹಾಲು ಕುಡಿಯೋದು, ಅಲ್ಲೇ ಮಲ್ಕೊಳ್ಳೋದು. ಫುಲ್ ಒಂದ್ ಸ್ವಲ್ಪ ಹೊತ್ತು ಕಣ್ಣೇ ಬಿಟ್ಟಿಲ್ಲ ಅವನು. ಇವನ್ ಒಂದು 11 ಗಂಟೆ 12:30ವರೆಗೂ ಕಣ್ಣೇ ಬಿಟ್ಟಿರ್ಲಿಲ್ಲ. ಸೊ ನಮಗೆ ಅದರಿಂದ ಇವತ್ತು ಫುಲ್ ಆರಾಮ್ ಅನಿಸ್ತು. ಹೇಳ್ಬೇಕು ಅಂತಂದ್ರೆ ಅವನಿಗೆ ಸ್ವಲ್ಪ ಫೀವರ್ ಇದ್ದಿದ್ರಿಂದ, ಜ್ವರದ್ದು ಇದಿರುತ್ತಲ್ಲ, ಅದಕ್ಕೋಸ್ಕರನೂ ಏನೋ ಎದ್ದಿರ್ಲಿಲ್ಲ ಅವನು. ತುಂಬಾ ಆಸೆ ಇತ್ತು ಅವನಿಗೆ ಚೆನ್ನಾಗಿರೋ ಬಟ್ಟೆ ಎಲ್ಲ ಹಾಕ್ಬಿಟ್ಟು, ಈಗಿನ ಫೋಟೋ ಶೂಟ್ ಬರ್ತಾ ಇದೆಲ್ಲ ಟ್ರೆಂಡಿಂಗ್ ಆಗಿ ಯುಗಾದಿ ಹಬ್ಬದ್ದು. ಸೊ ಮಗುನ ಮಲಗಿಸ್ಬಿಟ್ಟು ಎಲ್ಲ ಯುಗಾದಿ ಥೀಮಲ್ಲಿ ಫೋಟೋ ಶೂಟ್ ಮಾಡೋದು, ಆ ರೀತಿ ಮಾಡಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ ನಾನು. ಅದಕ್ಕೆ ಪ್ರಿಪೇರ್ ಕೂಡ ಮಾಡ್ಕೊಂಡಿದ್ದೆ. ಬಟ್ ಆದ್ರೆ ಅವ್ನಿಗೆ ಫೀವರ್ ಇರೋದ್ರಿಂದ, ಹುಷಾರು ಇಲ್ದಿರೋದ್ರಿಂದ ಮಾಡ್ಸೋದು ಬೇಡ ಅಂತ ಅನಿಸ್ತು. ನನ್ನ ಹಸ್ಬೆಂಡು ಹೇಳಿದ್ರು, ಬೇಡ ಇವತ್ತು ವಿಡಿಯೋದಲ್ಲಿ ಅವನ್ನ ತೋರ್ಸೋದೇ ಬೇಡ, ಅವನಿಗೆ ಈಗ ರೀಸೆಂಟ್ ವಿಡಿಯೋದಲ್ಲಿ ತೋರಿಸಿರೋದ್ರಿಂದ ಸ್ವಲ್ಪ ದೃಷ್ಟಿ ಥರ ಜಾಸ್ತಿ ದೃಷ್ಟಿ ಆಗ್ಬಿಟ್ಟಿದೆ ಅವನಿಗೆ. ವಿಡಿಯೋದಲ್ಲಿ ತೋರಿಸಿದ್ಕೋ ಅಥವಾ ಯಾರಾದ್ರೂ ಮನೆಗೆ ಬಂದು ನೋಡ್ಕೊಂಡು ಹೋಗ್ತಾರಲ್ಲ ಅದಕ್ಕೋ ಏನೋ ಗೊತ್ತಿಲ್ಲ, ಜಾಸ್ತಿ ದೃಷ್ಟಿ ಆಗ್ಬಿಟ್ಟಿದೆ ಅವನಿಗೆ. ಸೊ ಹಂಗಾಗಿ ಸ್ವಲ್ಪ ದಿವಸ ವಿಡಿಯೋದಲ್ಲಿ ನೀನು ಫಸ್ಟು ಅವಾಯ್ಡ್ ಮಾಡು ಮಗುನ ಅಂತ ಅಂದ್ರು. ಸೊ ಹಂಗಾಗ್ಬಿಟ್ಟು ಯಾವ ಫೋಟೋಶೂಟು ಏನು ಬೇಡ, 2 ಮಂತ್ಸ್ದು ಮಾಡ್ತೀವಲ್ಲ ಅವಾಗೆ ತೋರಿಸಿದ್ರೆ ಆಯ್ತು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ ನಾನು. ಸೊ ನನ್ನ ಹಸ್ಬೆಂಡು ನನಗೆ ಎಣ್ಣೆ ಎಲ್ಲ ಪೂರ್ತಿ ತಿಕ್ಕೊಟ್ಟು ಆದ್ಮೇಲೆ ನಾನು ಅವ್ರಿಗೆ ತಿಕ್ಕೊಟ್ಟೆ. ಆ್ಯಕ್ಚುಲಿ ಗಂಡು ಮಕ್ಳಿಗೆ ತಿಕ್ಬೇಕು, ವರ್ಷಕ್ಕೊಂದ್ಸತಿನಾದ್ರೂ ತಿಕ್ಕೊಡ್ಲೇಬೇಕು. ವರ್ಷಕ್ಕೆ ಒಂದೇ ಸತಿ ಹಬ್ಬನೇ ಬರಬೇಕು ಅಂತಲ್ಲ, ಚೆನ್ನಾಗಿ ದುಡ್ದು ಮೈ ಕೈ ಎಲ್ಲ ಬಗ್ಸಿ ದುಡ್ದಿರ್ತಾರೆ. ಸೊ ಹಂಗಾಗಿ ಅವ್ರಿಗೆ ಮೈಗೆ ತಾಗೋ ಥರನಾದ್ರೂ ನಾವು ಹರಳೆಣ್ಣೆನ ಹಚ್ಚಬೇಕು, ಮೈ ಹಿಡಿಯೋ ಥರ. ಸೊ ಅವ್ರಿಗೆ ಒಂದ್ ಹರಳೆಣ್ಣೆ ಎಲ್ಲ ಹಚ್ಕೊಟ್ಟು ಆದ್ಮೇಲೆ ನಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಆದ್ಮೇಲೆ ಪಿಕ್ಕುಮ್ಮ ರೆಡಿಯಾಗಿದ್ದವಳು ಫ್ರೆಂಡ್ಸ್ ಜೊತೆ ಎಲ್ಲ ಆಟ ಆಡಿ ಬಂದಾದ್ಮೇಲೆ ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಕರ್ದಿದ್ದೀನಿ ಮಗಳಿಗೆ. ಅವಳಿಗೆ ಈ ವಿಡಿಯೋದಲ್ಲಿ ವಿಡಿಯೋ ಶೂಟ್ ಮಾಡೋದ್ರ ಬಗ್ಗೆ ಒಂದು ಸ್ವಲ್ಪನೂ ಗಮನನೇ ಇಲ್ಲ. ಅವಳಿಗೆ ಗಮನ ಇರೋದೆಲ್ಲ ಆ ಮಾವಿನಕಾಯಿಗಳ ಮೇಲೆ. ಅದನ್ನ ತಿನ್ಬೇಕು ಅವಳು ಫಸ್ಟು, ತಿನ್ನೋದಕ್ಕೆ ಬಿಡ್ತಾ ಇಲ್ಲ ನಮ್ಮಮ್ಮ ಅಂದ್ಬಿಟ್ಟು ಬರೀ ಬೈಯೋದು ಬೈಯೋದು. ಪಿಕ್ಕು ಬಾಯಿ ಮುಚ್ಕೊಂಡು ಸ್ವಲ್ಪ ಹೊತ್ತು ನಿಂತ್ಕೊ ಮಗಳೇ ಅಂತ ಹೇಳಿದ್ಮೇಲೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಪೋಸ್ ಕೊಡ್ತಿದ್ದಾಳೆ ಅಷ್ಟೇ. ಫಸ್ಟ್ ಅವಳು ತಿನ್ಬೇಕು ಅದನ್ನ. ಸೊ Instagram ಗೆ ಸ್ವಲ್ಪ ರೀಲ್ಸ್ ಮಾಡ್ಕೊಂಡು, ಯೂಟ್ಯೂಬ್ಗೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡು, ಅವಳ ಡ್ರೆಸ್ದು ಅಂಡ್ ಜ್ಯುವೆಲರಿದು ಸ್ವಲ್ಪ ವಿಡಿಯೋನ ಹಾಕ್ಬೇಕಿತ್ತು. ಸೊ ಅದಕ್ಕೆಲ್ಲ ನಾನು ವಿಡಿಯೋ ಮಾಡ್ಕೊಂಡು ಆಮೇಲೆ ಅವಳಿಗೆ ಬಿಟ್ಟೆ. ಸೊ ಅವಳ ಪಾಡಿಗಳು ಆರಾಮಾಗಿ ತಿನ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ದೇವ್ರ ಮನೆ ಕೆಲಸ ಅಂದ್ರೆ ದೇವ್ರ ಪೂಜೆ ಮಾಡ್ಕೊಳ್ಳೋದಕ್ಕೆ ಬಂದ್ಬಿಟ್ಟೆ. ನಾನು ಲಾಸ್ಟ್ ಟೈಮ್ ನನ್ನ ಮೀಶೋ ಅನ್ಬಾಕ್ಸಿಂಗ್ ವಿಡಿಯೋದಲ್ಲಿ ತೋರಿಸಿದಂತಹ ಸ್ಯಾರಿ ಮತ್ತೆ ಬ್ಲೌಸ್ನ ವೇರ್ ಮಾಡಿದೆ. ಆಕ್ಚುಲಿ ತುಂಬಾ ಕಂಫರ್ಟಬಲ್ ಆಗಿದೆ ಸ್ಯಾರಿ. ಫುಲ್ಲು ಹೆವಿ ಕಾಟನ್ ಇರೋದ್ರಿಂದ ಚೆನ್ನಾಗಿ ಕೂರುತ್ತೆ ಸೀರೆ. ಮತ್ತೆ ಬ್ಲೌಸ್ ಸ್ವಲ್ಪ ಲೂಸ್ ಆಯಿತು ಅಂತ ಅನಿಸ್ತು. 36 ಸೈಜ್ನ ಬುಕ್ ಮಾಡಿದೆ, ಸ್ವಲ್ಪ ಅಷ್ಟೇ ಲೂಸ್ ಆಯಿತು, ಜಾಸ್ತಿ ಆಗಲಿಲ್ಲ, ಬಟ್ ಬೆಟರ್ ಅಂತ ಅನಿಸ್ತು. ಈ ಟೈಮಲ್ಲಿ ನನ್ನ ಮಗ ಎದ್ಬಿಟ್ಟಿದ್ದ. ಆಕ್ಚುಲಿ ಇವಾಗ ಪೆಕ್ಕು ಮಾತ್ರ ನನ್ನ ಮಗನ ನೋಡ್ಕೊಳ್ಳೋದಕ್ಕೆ ಬಿಟ್ಬಿಟ್ಟು ನನ್ನ ಹಸ್ಬೆಂಡ್ ವಿಡಿಯೋ ಮಾಡ್ಕೊಡ್ತಾ ಇದ್ದಾರೆ. ನಾನು ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅವಳಿಗೆ ಹೇಳೋದೇ ಬೇಡ, ಮಗುನೇನಂದ್ರೆ ಕರ್ಕೊಂಡ್ಬಂದು ನಾವು ಈಚೆ ಬೆಡ್ ಮೇಲೋ ಅಥವಾ ದಿವಾನ ಮೇಲೋ ಮನಗ್ಸಿದ್ರೆ ಮುಗೀತು. ಅವಳು ಎಲ್ಲೇ ಇದ್ರೂ ಬರ್ತಾಳೆ. ಆಟ ಗೀಟ ಏನಿಲ್ಲ, ಪಿಕ್ಕು ಪಾಪ ಇದ್ದಿದ್ದೇನೆ ಬಾ ಮಗ್ಳೆ ಅಂತ ಕರೆದ್ರೆ ಸಾಕು, ಇನ್ನು ಅವನು ಮಲ್ಕೊಂಡು ನಾವು ಜೋಲೆಗೆ ಹಾಕೋವರೆಗೂ ಅವನ್ನ ಬಿಟ್ಟು ಅಲ್ಲಾಡೋದೇ ಇಲ್ಲ ಅವಳು. ಅವನಿದ್ರೆ ಸಾಕು ಅವಳಿಗೆ, ಯಾವ TV ಯಾವ ಎಂಟರ್ಟೈನ್ಮೆಂಟ್ ಮೊಬೈಲ್ ಏನು ಬೇಡ, ಹಂಗ ಆಡ್ತಾಳೆ. ಸೊ ಪೂಜೆ ಎಲ್ಲ ಮಾಡ್ಕೊಂಡು ವಿಡಿಯೋ ಮಾಡ್ಕೋತಾ ಇದ್ವಲ್ಲ, ಸೊ ಅವಳ ಹತ್ರ ಮಗು ಬಿಟ್ಟಿದ್ವಿ. ಅವಳು ಏನೇನೋ ಮಗುನ ಹತ್ರ ಮಾತಾಡ್ಕೊಂಡು ಆಟ ಆಡಿಸ್ತಾ ಇದ್ಲು. ಅಂಡ್ ಕೆಲವೊಬ್ರು ಕೇಳ್ತಾ ಇದ್ದೀರಾ, ನೀವು ಬಾಣಂತಿ ಅಲ್ವಾ, ಸಾಕ್ಸ್ ಇಲ್ಲದೆ ಮನೇಲೆಲ್ಲ ಓಡಾಡ್ತಾ ಇದ್ದೀರಾ, ಜಸ್ಟ್ ಸ್ಲಿಪ್ಪರ್ ಹಾಕೊಂಡು, ಸೊ ಶೀತ ಆಗಲ್ವಾ, ಕಾಲೆಲ್ಲ ಶೀತ ಎಳ್ಕೊಳ್ಳೋದಿಲ್ವಾ ಅಂತ. ಇಲ್ಲ, ನಾನು 1.5 ತಿಂಗಳು ಆಗೋವರೆಗೂ ಕೂಡ ಮನೇಲೇನೆ 24 ಅವರ್ಸ್ ಕೂಡ ಸಾಕ್ಸ್ ಹಾಕೊಂಡೇ ಓಡಾಡ್ತಿದ್ದೆ. ರೀಸೆಂಟ್ ಆಗಿಂದ ನಾನು ಬರೀ ಸ್ಲಿಪ್ಪರ್ ಅಷ್ಟೇ ಯೂಸ್ ಮಾಡ್ತಾ ಇರೋದು ಔಟ್ ಸೈಡ್ ಹೋದಾಗ. ಅಂಡ್ ಮನೇಲೂ ಕೂಡ ಸಾಕ್ಸ್ ಹಾಕೊಂಡು ಸ್ಲಿಪ್ಪರ್ ಹಾಕೊಂಡಿರ್ತೀನಿ, ನೀವು ಗಮನಿಸಿಲ್ಲ ಅಂತ ಅನ್ಸುತ್ತೆ. ಔಟ್ ಸೈಡ್ ಹೋದಾಗ ವಿಡಿಯೋ ಮಾಡಿರ್ತೀನಲ್ಲ, ಅದರಲ್ಲಿ ಜಸ್ಟ್ ಸ್ಲಿಪ್ಪರ್ ವೇರ್ ಮಾಡಿರ್ತೀನಿ, ಸಾಕ್ಸ್ ನ ಹಾಕಿರೋದಿಲ್ಲ. ನನ್ಗೆ ಶೀತ ಅಂತ ಏನು ಅನ್ಸಿಲ್ಲ. ಇನ್ ಕೇಸ್ ಶೀತ ಆಗಿತ್ತು ಅಂತ ಅಂದ್ರೆ ನಾನು ನನ್ನ ಪಾದ ಇರುತ್ತಲ್ಲ ಕಾಲಿಂದು, ಸೊ ಅದಕ್ಕೆ ಚೆನ್ನಾಗಿ ವಿಕ್ಸ್ನ ಒಂದು 2 ಡೇಸ್ ಚೆನ್ನಾಗಿ ತಿಕ್ಕೊಂಡ್ರೆ ಸೊ ಆಟೋಮೆಟಿಕ್ ಆಗಿ ಶೀತ ಕಂಟ್ರೋಲ್ ಆಗುತ್ತೆ. ನಂದು ತುಂಬಾ ಎಕ್ಸೀಸ್ ಹೀಟ್ ಬಾಡಿ ಇರೋದ್ರಿಂದ ನನಗೆ ಅಷ್ಟು ಬೇಗ ಶೀತ ಆಗೋದಿಲ್ಲ. ನನಗೆ ಒಂದು ವರ್ಷಕ್ಕೂ ಒಂದ್ಸತಿ ಆಗೋದಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಸೊ ಶೀತ ತುಂಬಾ ಕಮ್ಮಿ ನನಗೆ. ಅಂಡ್ ಸ್ವಲ್ಪ ಜನ ಕೇಳ್ತಿರ್ತೀರ, ನಾನು ತುಂಬಾ ವಿಡಿಯೋಸ್ ಅಲ್ಲಿ ಹೇಳಿದೀನಿ ನಾನು ಬಾಳೆಹಣ್ಣು ತಿಂತಾ ಇದ್ದೀನಿ ಅಂತ. ಸೊ ಬಾಳೆಹಣ್ಣು ತಿಂದ್ರೆ ಆ ಮಕ್ಳು ಎಳವು ಬೀಳ್ತಾರಂತೆ ಮೇಡಮ್, ಬಾಳೆಹಣ್ಣು ತಿಂತಾ ಇದೀರಲ್ಲ ಅದರಿಂದ ಬೇಗ ಕಫ ಕಟ್ಟುತ್ತೆ ಮಕ್ಳಿಗೆ, ಅದನ್ನ ಫಸ್ಟ್ ಅವಾಯ್ಡ್ ಮಾಡಿ ಅಂದ್ಬಿಟ್ಟು ನನ್ಗೆ ಒಂದು ಕಮೆಂಟ್ ಬಂದಿತ್ತು. ಯಾರು ಹೇಳಿದ್ದು ಬಾಳೆಹಣ್ಣು ತಿಂದ್ರೆ ಮಕ್ಳು ಎಳವು ಬೀಳ್ತಾರೆ ಅಂತ ಅಂದ್ಬಿಟ್ಟು? ನನ್ನ ಮಗಂಗೆ ಆಲ್ಮೋಸ್ಟ್ 2 ಮಂತ್ಸ್ ಕಂಪ್ಲೀಟ್ ಆಗಕ್ ಬಂತು ನಿಯರ್ ಬೈ, ಬಟ್ ಸ್ಟಿಲ್ ನಾನು ಪ್ರತಿ ದಿನಕ್ಕೆ ಒಂದ್ ದಿನಕ್ಕೆ 3 ಬಾಳೆಹಣ್ಣು ಖಂಡಿತವಾಗ್ಲೂ ತಿಂದೇ ತಿಂತೀನಿ. ಯಾವತ್ ಒಂದ್ ದಿನ ಕೂಡ ನಾನು ಮಿಸ್ ಮಾಡಿಲ್ಲ, ಒನ್ ಟೈಮ್ ಕೂಡ ನಾನು ಮಿಸ್ ಮಾಡೋದಿಲ್ಲ. ನನಗೂ ಯಾವುದೇ ರೀತಿ ಕಫ ಆಗ್ಲಿ, ಶೀತ, ಕೆಮ್ಮು ಇದ್ಯಾವುದೂ ಆಗಿಲ್ಲ, ನನ್ನ ಮಗನಿಗೂ ಕೂಡ ಆಗಿಲ್ಲ. ಬಾಳೆಹಣ್ಣು ತಿಂದ್ರೆ ಇದೆಲ್ಲ ಆಗುತ್ತೆ ಅನ್ನೋದೆಲ್ಲ ಒಂದು ನನ್ನ ಪ್ರಕಾರ ಅದು ಒಂದು ಮಿತ್ತೇನೆ. ಸೊ ಡಾಕ್ಟರ್ ನಮ್ಗೆ ರೆಕಮೆಂಡ್ ಮಾಡ್ತಾರೆ, ಒನ್ಸ್ ನೀವು ನಿಮ್ಮ ಡೆಲಿವರಿ ಆಗಿ ಗೈನಕಾಲಜಿಸ್ಟ್ ಹತ್ರ ಕೇಳ್ಬೋದು, ಅವ್ರು ನೀವು ಮಕ್ಳು ಪೀಡಿಯಾಟ್ರಿಷಿಯನ್ ಇರ್ತಾರಲ್ಲ ಅವ್ರ ಹತ್ರನಾದ್ರೂ ಕೇಳ್ಬೋದು, ಈ ಹಣ್ಣುಗಳನ್ನ ತಿಂದ್ರೆ ಮಕ್ಳಿಗೆ ಡೈಜೆಸ್ಟ್ ಆಗತ್ತಾ, ಹಣ್ಣು ತಿಂದು ನಾವು ಹಾಲು ಕೊಡ್ಬೋದಾ ಅಂತ. ಅವರೇ ರಿಟರ್ನ್ ನಿಮ್ಗೆ ಕೇಳ್ತಾರೆ, ಏನಮ್ಮ ನೀವು ಇಷ್ಟು ದಿವಸ ಆದ್ರೂ ಹಣ್ಣೇ ತಿಂದಿಲ್ವಾ, ನೀವು ಓದಿದ್ದೀರಾ ಇಲ್ವಾ ಅಂತ. ಸೊ ಆರಾಮಾಗಿ ನಾವು ನಮ್ಗೆ ಯಾವ ಸೀಸನ್ ಇರುತ್ತೆ ಪ್ರೆಸೆಂಟ್ ಆದ್ರೂ ಹಣ್ಣುಗಳು ಎಲ್ಲ ತಿನ್ಬೋದು. ನೀವು ನಂಬಲ್ಲ, ನಾನು ಕಲ್ಲಂಗಡಿ ಹಣ್ಣು ಕೂಡ ತಿಂದಿದ್ದೀನಿ. ಕಲ್ಲಂಗಡಿ ಹಣ್ಣು, ಸಪೋಟ, ಮತ್ತೆ ಬಾಳೆಹಣ್ಣು, ಆಪಲ್ ಎಲ್ಲ ಕೂಡ ತಿಂದಿದ್ದೀನಿ. ಅವನು ಒಂದು ಚೂರು ಗೊರಗರ ಸೌಂಡ್ ಮಾಡಲ್ಲ. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ ನನಗೂ ಕೂಡ ಶೀತ ಗೀತ, ಮೂಗೆಲ್ಲ ಉರಿಯೋದು, ಕಫ ಕಟ್ಟೋದು ಇದು ಯಾವುದೇ ರೀತಿ ಆಗಿಲ್ಲ. ಜಸ್ಟ್ ಏನಕ್ಕೆ ಅಂತ ಅಂದ್ರೆ ಇವಾಗ ಸಮ್ಮರ್ ಇದೆ, ಹೌದು, ಇವಾಗ ಸಮ್ಮರ್ ಇರೋದ್ರಿಂದ ತುಂಬಾ ಶೀತ ಆಗೋದು ಅಥವಾ ಕಫ ಕಟ್ಟೋದು, ಬೇಗ ಕೋಲ್ಡ್ ಆಗೋದು, ಮಕ್ಳು ಗೊರಗೊರ ಸೌಂಡ್ ಮಾಡೋದು ಇದೆಲ್ಲ ಕಂಡು ಬರೋದಿಲ್ಲ. ತುಂಬಾ ಅಂದ್ರೆ ತುಂಬಾ ಶೆಕೆ ಇದೆ. ಈ ಬಿಸಿಲಿಗೆ ನಾವು ಏನೇ ಕೋಲ್ಡ್ ತಗೊಂಡ್ರು ಕೂಡ ಅಷ್ಟು ಬೇಗ ಶೀತ ಮೈಗಂಟೋದಿಲ್ಲ. ಹಂಗಂತ ಅಂದ್ಬಿಟ್ಟು ನಾನು ಫುಲ್ಲು ಕೋಲ್ಡ್ ಐಟಮ್, ಫ್ರೀಸ್ ಐಟಮ್ನ ತಿನ್ನಿ ಅಂತ ಹೇಳ್ತಿಲ್ಲ. ಹಣ್ಣುಗಳನ್ನ ಆರಾಮಾಗಿ ತಿನ್ಬೋದು. ಬಟ್ ಡಾಕ್ಟರ್ ರೆಕಮೆಂಡೇಶನ್ ಪ್ರಕಾರ ಗ್ರೇಪ್ಸ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಜಸ್ಟ್ because grapes ಅಲ್ಲಿ ತುಂಬಾ ಅಂದ್ರೆ ತುಂಬಾ ಕೆಮಿಕಲ್ಸ್ನ ಸ್ಪ್ರೇ ಮಾಡಿ ಗ್ರೇಪ್ಸ್ ಬೆಳೆದಿರ್ತಾರೆ. ಸೊ ನಾವ್ ಎಷ್ಟೇ ವಾಶ್ ಮಾಡಿ ತಿಂದ್ರು ಕೂಡ ಈಗ ಪ್ರೆಸೆಂಟ್ ನ್ಯೂ ಬಾರ್ನ್ ಬೇಬಿಗೆ ನಾವು ಫೀಡ್ ಮಾಡೋದ್ರಿಂದ ಸ್ವಲ್ಪ ಗ್ರೇಪ್ಸ್ನ ಅವಾಯ್ಡ್ ಮಾಡಿ, ಅದನ್ನು ಕೂಡ ಕಂಪ್ಲೀಟ್ ಆಗಿ ಬಿಟ್ಬಿಡಿ ಅಂತ ಹೇಳಲ್ಲ ಅಂತ ಪೀಡಿಯಾಟ್ರಿಷಿಯನ್ ನಮ್ಗೆ ರೆಕಮೆಂಡ್ ಮಾಡ್ತಾರೆ. ಸೊ ನೀವು ತಿಂದಿದ್ರೆ ಮೇಡಮ್ ಯಾಕೆ ವಿಡಿಯೋ ಎಲ್ಲೂ ಶೇರ್ ಮಾಡಿಲ್ಲ ಅಂತ ನೀವು ಕೇಳ್ಬೋದು. ನಾನು ತಿನ್ಬೇಕಾದ್ರೆ ವಿಡಿಯೋನ ಶೇರ್ ಮಾಡಿದ್ರೆ ಸೊ ತಿಂದಾಗಿ ಒಂದ್ ವೀಕ್ ಅಥವಾ ಒಂದ್ 15 ಡೇಸ್ಗೆ ನಿಮ್ಗೆ ಕಫ ಆಗಿರ್ಬೋದು, ಕೆಮ್ಮು ಆಗಿರ್ಬೋದು ಆಗ್ಬಿಟ್ರೆ ನೆಕ್ಸ್ಟ್ ನನ್ನ ನೋಡಿ ತಿಂದವ್ರಿಗೂನು ಮತ್ತೆ ಹಂಗಾಗ್ಬಿಟ್ಟು ಬೈಕೋಬಾರ್ದಲ್ಲ, ನಿಮ್ಮನ್ನ ನೋಡ್ದೆ ವಿಡಿಯೋದಲ್ಲಿ ನಾನು ತಿಂದೆ, ನನ್ನ ಮಗುಂಗ್ ಶೀತ ಆಯ್ತು, ಕಫ ಆಯ್ತು ಅಂತ. ಸೊ ನೋಡೋಣ, ಇನ್ ಕೇಸ್ ನಾನು ಅದನ್ನೆಲ್ಲ ತಿಂದು ಏನೂ ಆಗಿಲ್ಲ ಅಂತ ಅಂದ್ರೆ ನಾನು ನನ್ನ ವ್ಯೂವರ್ಸ್ಗೆ ಹೇಳ್ಬೋದು ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಏನೂ ಮಾಡ್ಕೊಂಡಿಲ್ಲ ಅಷ್ಟೇನೆ. ಅದರಲ್ಲೂ ತುಂಬಾ ಜನ ಹೇಳ್ತಿರ್ತೀರಾ, ಗಂಡ್ ಮಗು ಏನೋ ಅರ್ಗಿಸ್ಕೊಳ್ಳಲ್ಲ, ಏನು ತಿನ್ಬೇಡಿ, ಅದ್ ತಿನ್ಬೇಡಿ, ಇದ್ ತಿನ್ಬೇಡಿ. ಬಾಳೆಹಣ್ಣು ತಿಂದ್ರೆ ನಾನು ಜಸ್ಟ್ ಹೇಳಿರೋದೇ ಬಾಳೆಹಣ್ಣು ಒಂದು ತಿಂತಿದ್ದೀನಿ ಅಂತ, ಇನ್ನು ಆಪಲು ತಿಂತಿದ್ದೀನಿ ಅಂತ ನಾನು ವಿಡಿಯೋಸಲ್ಲಿ ಹೇಳಿರೋದು ಕಮ್ಮಿ. ಸೊ ಅದಕ್ಕೇ ಫಸ್ಟ್ ಅವಾಯ್ಡ್ ಮಾಡಿ, ಫಸ್ಟ್ ಅವಾಯ್ಡ್ ಮಾಡಿ ಅಂತ ಹೇಳುತ್ತೀರಾ ಅಲ್ಲ, ನಾನು ಹೇಳೋದು ಒಂದು ಮಾತಿಗೆ. ಡೆಲಿವರಿ ಟೈಮಲ್ಲಿ ಅಷ್ಟು ಬ್ಲಡ್ ಲಾಸ್ ಆಗಿರುತ್ತೆ, ಅಷ್ಟು ಮಮ್ಮೀಸ್ ವೀಕ್ ಆಗಿರ್ತಾರೆ, ಮದರ್ಸ್ ವೀಕ್ ಆಗಿರ್ತಾರೆ. ನಾವೇನು ತಿಂದೇನೆ ಬರೀ ಅನ್ನ, ಬೇಳೆ ಸಾರು, ಅನ್ನ ಸೊಪ್ಪಿನ ಸಾರು, ಅನ್ನ ಸೊಪ್ಪಿನ ಪಲ್ಯ ಇಷ್ಟನ್ನೇ ತಿನ್ಕೊಂಡು ನಾವು 5-6 ತಿಂಗಳು ಕಾಲ ತಳ್ಳಿಬಿಟ್ರೆ ಮಗುಗೆ ಚೆನ್ನಾಗಿ ಪ್ರೋಟೀನ್ ಹೋಗುತ್ತೆ ಅಮ್ಮನ ಎದೆ ಹಾಲಿಂದ ಅಂತ ಎಲ್ಲರಿಗೂ ಗೊತ್ತಿರುತ್ತಲ್ಲ. ಸೊ ನಾವು ಹೆಂಗೆ ನಮ್ಮ ಬಾಡಿಗೆ ಪ್ರೋಟೀನ್ ತಗೊಳ್ಳೋದು, ಈಗ 100% ನಾವು ಊಟ ಮಾಡ್ತೀವಿ ಅಂತಂದ್ರೆ ಅದರಲ್ಲಿ 70 to 80% ಮಗು ಫೀಡೇ ತಗೊಳುತ್ತೆ. ಒಂದ್ 30% ಇಟ್ಕೊಂಡು ನಮ್ಮ ದೇಹ ಏನ್ ಡೆವಲಪ್ಮೆಂಟ್ ಆಗುತ್ತೆ, ನಮ್ಮ ದೇಹದಲ್ಲಿ ಏನ್ ಪ್ರೋಟೀನ್ ಸಿಗುತ್ತೆ ಅಲ್ವಾ. ಜಸ್ಟ್ ನಾವು ರೆಗ್ಯುಲರ್ ಆಗಿ ತಿಂತಿದ್ದ ಹಣ್ಣುಗಳನ್ನ ನಾವು ಅವಾಯ್ಡ್ ಮಾಡ್ಬಿಟ್ರೆ ನಮ್ಮ ದೇಹಕ್ಕೆ ಇನ್ನ ಎಲ್ಲಿ ಶಕ್ತಿ ಸಿಗುತ್ತೆ, ಇನ್ನ ಎಲ್ಲಿ ಬ್ಲಡ್ ರಿಕವರಿ ಆಗುತ್ತೆ. ಅದಕ್ಕೆ ಅನ್ಸುತ್ತೆ ಡೆಲಿವರಿ ಆಗಿ 2ರಿಂದ 3 ವರ್ಷ ಯಾಕೆ ನೆಕ್ಸ್ಟ್ ಮಗುದು ಪ್ಲಾನಿಂಗ್ ಮಾಡ್ಕೊಬಿಡಿ ಅನ್ನೋದು ಇದೇ ಕಾರಣಕ್ಕೆ. ಜಸ್ಟ್ because ಈ ಅಮ್ಮಂದ್ರು ಮಾತು ಕೇಳ್ಬಿಟ್ಟು ಯಾವುದೇ ರೀತಿ ಹಣ್ಣು, ಯಾವುದೇ ರೀತಿ ಹಸಿ ತರಕಾರಿ, ಸೌತೆಕಾಯಿ ಇದೆಲ್ಲ ತಿನ್ನೋದನ್ನ ಬಾಣಂತಿಯರು ಕಂಪ್ಲೀಟ್ ಅಂದ್ರೆ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಬ್ಲಡ್ ರಿಕವರಿ ಆಗಲ್ಲ. ಇವನ್ ಒಂದ್ 2ರಿಂದ 3 ತಿಂಗಳಾದ್ರೂ ಕೂಡ ಅವ್ರ ಮಗುನ ಅವರು ನಾರ್ಮಲ್ ಆಗಿ ನೋಡ್ಕೊಳ್ಳುವಂತ ಕೇಪಬಿಲಿಟಿ, ಶಕ್ತಿ ಅವ್ರಿಗೆ ಇರೋದಿಲ್ಲ. ಸೊ ಅವ್ರ ಬಾಡಿ ಫುಲ್ ವೀಕ್ ಆಗಿರುತ್ತೆ. ಸೊ ಆ ಕೆಲಸ ಮಾತ್ರ ಮಾಡಬೇಡಿ, ಆರಾಮ್ಸೆ ತಿನ್ಬೋದು. ಬಟ್ ಎಲ್ಲಾನು ಒಂದೇ ಸತಿ ತಿನ್ಬೇಕು ಅಂತಲ್ಲ, ಸ್ವಲ್ಪ ಸ್ವಲ್ಪ ತಿಂದು ನೀವು ಅಭ್ಯಾಸ ಮಾಡ್ಕೊಂಡ್ರೆ ಮಗುಗೂ ಕೂಡ ಅರಗಿಸ್ಕೊಳಕ್ ಆರಾಮಾಗತ್ತೆ, ನಿಮ್ ಬಾಡಿನೂ ಕೂಡ ಆರಾಮಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಹೇಳಿದ್ರಲ್ಲ ಅಂತ ಅಂದ್ಬಿಟ್ಟು ಫ್ರೀಸರ್ ಅಲ್ಲಿ ಇರುವಂತದ್ದನ್ನ ಯಾವತ್ತೇ ಕಾರಣಕ್ಕೂ ತಿನ್ನಕ್ ಹೋಗ್ಬೇಡಿ. ಫ್ರಿಜ್ ಅಲ್ಲಿ ಇಟ್ಟು ಯಾವ್ದನ್ನು ಯೂಸ್ ಮಾಡಬೇಡಿ. ಫ್ರಿಜ್ ಅಲ್ಲಿರೋ ಐಟಮ್ನ ಆದಷ್ಟು ಅವಾಯ್ಡ್ ಮಾಡಿ, ಯಾವ್ದಕ್ಕೂ ಫ್ರೆಶ್ ಆಗಿರೋದನ್ನ ತಿನ್ನೋದಕ್ಕೆ ಟ್ರೈ ಮಾಡಿ.
ಅಯ್ಯೋ ಪೆಕ್ಕು ಆ ಮಾಡು, ಪೆಕ್ಕು ಪೆಕ್ಕು ಆ ಮಾಡಿಲ್ಲ ಅಮ್ಮ, ಅಷ್ಟು ಬೆಲ್ಲ ತಿನ್ನೋದು. ಬಾ ಮಗಳೇ ಇಲ್ಲಿ, ಬಾ ಕಂದ ಇಲ್ಲಿ. ಚೂರಲ್ಲ ಮಗಳೇ, ಏನೂ ಆಗಲ್ಲ. ಹಂಗ ಅನ್ಬಾರ್ದು, ಹಂಗ ಆಡ್ಬಾರ್ದು ಕಣೋ.
ಇನ್ನು ಹಬ್ಬದ ಕಡೆ ಬಂದ್ರೆ ಅಷ್ಟೇ ಅಷ್ಟು ಬೇವು ಬೆಲ್ಲ ತಿನ್ಸೋದಕ್ಕೆ ನನ್ನ ಮಗಳಿಗೆ ನನ್ನ ಹಸ್ಬೆಂಡ್ ಎಷ್ಟು ಸರ್ಕಸ್ ಮಾಡಿದ್ರು. ಕೊನೆಗೂ ಬಾಯಿ ತುಂಬ ಬೆಲ್ಲ ತುಂಬಿಕೊಂಡು ಸ್ವಲ್ಪನೇ ಸ್ವಲ್ಪ ಬೇವು ತಿನ್ಲಿಲ್ಲ ನನ್ನ ಮಗಳು ಅಷ್ಟೇನೆ. ಸೊ ಇವತ್ತು ಹಬ್ಬದ ಅಡುಗೆ ಫುಲ್ಲು ನಾನು ನನ್ನ ಹಸ್ಬೆಂಡ್ ಇಬ್ರು ಸೇರ್ಕೊಂಡೇ ಮಾಡಿದ್ವಿ. ಬಟ್ ಯಾವುದೋ ವಿಡಿಯೋ ಶೂಟ್ ಮಾಡ್ಕೊಳಕ್ಕಾಗಿಲ್ಲ. ಇನ್ ಕೇಸ್ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದಿದ್ರೆ 1 ಅವರಲ್ಲಿ ಮುಗಿತಿದ್ದ ಅಡುಗೆ 2ರಿಂದ 2.5 ಅವರ್ ಆಗೋಗ್ತಿತ್ತು. ಸೊ ಎರಡು ಮಕ್ಕಳನ್ನ ನೋಡ್ಕೊಂಡು ಇದನ್ನೆಲ್ಲ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗತ್ತಲ್ಲ. ಸೊ ಹೆಂಗಿದ್ರು ಇದೆಲ್ಲರ ಮನೇಲೂ ಮಾಡೇ ಮಾಡ್ತಾರೆ. ಸೊ ಎಲ್ಲರಿಗೂ ರೆಸಿಪೀಸ್ ಗೊತ್ತೇ ಇರುತ್ತೆ ಅಂತ ಅಂದ್ಬಿಟ್ಟು ನಾವು ನಾರ್ಮಲ್ ಆಗಿ ಶೂಟ್ ಮಾಡ್ಕೊಳಕ್ ಹೋಗ್ಲಿಲ್ಲ. ಅಂಡ್ ಇವತ್ತು ಒಬ್ಬಟ್ಟು ಮಾಡೋಕ್ಕಾಗ್ಲಿಲ್ಲ ಬೆಳಗ್ಗೆನೆ. ಸೊ ಸಾಯಂಕಾಲ ಅಷ್ಟರಲ್ಲಿ ಮಾಡ್ಕೊಂಡ್ರೆ ಆಯ್ತು ಅಂತ ಅಂದ್ಬಿಟ್ಟು ಒಬ್ಬಟ್ಟಿಗೆ ಹೂರಣ ಎಲ್ಲ ಮಾಡಿ ಮೈದಾ ಹಿಟ್ಟೆಲ್ಲ ಕಲಸಿ ಇಟ್ಬಿಟ್ಟು ನಾವು ಬರೀ ಜಸ್ಟ್ ಇವಾಗ ಸದ್ಯಕ್ಕೆ ಏನಾಗುತ್ತೆ ಮಧ್ಯಾಹ್ನದ ಊಟಕ್ಕೆ ಅಷ್ಟು ಮಾತ್ರ ಮಾಡ್ಕೊಂಡ್ವಿ. ಇನ್ನು ಈ ಜಾಮೂನ ನಾನು ನಿನ್ನೆ ನೈಟಿನೇ ಮಾಡಿ ಎತ್ತಿಟ್ಟಿದ್ದೆ. ನನ್ನ ಮಗಳು ಫೇವ್ರೇಟ್ ಅಂತ ಅಂದ್ಬಿಟ್ಟು ತುಂಬಾ ದಿನ ಕೇಳ್ತಾ ಇದ್ಲು, ತುಂಬಾ ದಿನದಿಂದನೇ ಕೇಳ್ತಾ ಇದ್ಲು, ಜಾಮೂನ್ ಮಾಡ್ಕೊಡಿ, ಜಾಮೂನ್ ಮಾಡ್ಕೊಡಿ ಅಂತ.
ನೀವು ವಿಡಿಯೋದಲ್ಲ ನೋಡ್ಬೋದು, ನಾನು ಫಸ್ಟು ಊಟದ ಪ್ಲೇಟ್ ಕೊಟ್ಟಿದ ತಕ್ಷಣ ಅವಳಿಗೆ ಜಾಮೂನೇ ತಿನ್ನೋದವಳು. ಸೊ ಅಷ್ಟು ಫೇವ್ರೇಟ್ ಅವಳಿಗೆ. ಸೊ ಅದಕ್ಕೋಸ್ಕರ ನಮ್ಮ ಮಕ್ಳಿಗೆ ಏನು ಇಷ್ಟ ಆಗುತ್ತೆ ಅದನ್ನೇ ಮಾಡಬೇಕಲ್ಲ ಅಂದ್ಬಿಟ್ಟು ಜಾಮೂನ ಮಾಡ್ತೀನಿ. ಸಾಯಂಕಾಲ ಅಷ್ಟರಲ್ಲಿ ಒಬ್ಬಟ್ಟು ಮಾಡ್ಕೊಂಡ್ರೆ ಆಯಿತು ಅಂತ. ಇಷ್ಟೊತ್ತು ಆಟ ಆಡಿ ಎಲ್ಲ ಆದಮೇಲೆ ಫ್ರೆಂಡ್ಸ್ ಹತ್ರನೂ ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಬಂದಾದ್ಮೇಲೆ ನನ್ನ ಮಗಳು ಪೂಜೆ ಮಾಡಿದ್ಯಾ ಇವತ್ತು, ದೇವ್ರ ಹತ್ರ ಕೇಳ್ಕೊಂಡ್ಯಾ ಏನಾದರೂ ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಅಂತ ಅವರಪ್ಪ ಗದ್ರಿದ್ರು ಅಂತ ಇವಾಗ ಬಂದು ಕೂತ್ಕೊಂಡು ದೇವ್ರ ಹತ್ರ ಏನೋ ಕೇಳ್ಕೊತಾ ಇದ್ದಾಳೆ. ಏನ್ ಕೇಳ್ಕೊಂಡ್ಲೋ ಬಿಟ್ಲೋ ಗೊತ್ತಿಲ್ಲ, ಇಲ್ಲ ಜಸ್ಟ್ ಸುಮ್ಮನೆ ಕೂತಿದ್ಲೋ ಅದು ಗೊತ್ತಿಲ್ಲ, ಅಪ್ಪ ಬೈತಾರೆ ಅಂತ ಅಂದ್ಬಿಟ್ಟು ಸೊ ಕೂತ್ಕೊಂಡಿದ್ದಾಳೆ. ಸೊ ನಮ್ಮನೇಲಿ ಈ ವರ್ಷದ ಯುಗಾದಿ ಹಬ್ಬ ಈ ರೀತಿ ಆಯ್ತು. ನಮ್ಮ ಮನೇಲಿ ಮನೆ ತುಂಬಾ ಮಕ್ಕಳು ಆಟ ಆಡ್ಕೊಂಡು ಓಡಾಡ್ಕೊಂಡು ಚೆನ್ನಾಗಿ ಹಿಲ್ಕಿಲ್ಲ ಅಂತ ನಗಾಡ್ಕೊಂಡಿದ್ರೆ ಯಾವುದೇ ಹಬ್ಬ ಮಾಡೋದಕ್ಕೂ ಎಷ್ಟು ಸ್ಪೋರ್ಟಿವ್ ಆಗಿ ಇರುತ್ತೆ ಅಲ್ಲ. ಸೊ ನಮ್ಮ ಮನೇಲೂ ಚೆನ್ನಾಗಾಯ್ತು ಈ ವರ್ಷ ಹಬ್ಬ. ನನ್ನ ಹಸ್ಬೆಂಡ್ ಪಾಪುನ ಮಲಗಿಸ್ತಾ ಇದ್ರಲ್ಲ ಅಂತ ಅಂದ್ಬಿಟ್ಟು ನಾನು ನನ್ನ ಮಗಳಿಗೇನೆ ಫಸ್ಟ್ ಊಟ ಹಾಕೊಟ್ಟೆ. ಸೊ ಅವಳೇ ಫಸ್ಟ್ ತಿನ್ಲಿ, ಅವಳೇ ನಮ್ಮನೆ ಅನ್ನಪೂರ್ಣೇಶ್ವರಿ ತರ, ಅವಳು ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ಸಾಕು, ನನಗಂತರ ತುಂಬಾ ಅಂದ್ರೆ ತುಂಬಾ ಖುಷಿ. ಸೊ ಅವಳಿಗೆ ಕೊಟ್ಟು ಆದ್ಮೇಲೆ ನನ್ನ ಹಸ್ಬೆಂಡ್ ಪಾಪುನ ಮಲಗಿಸ್ತಿದ್ರಲ್ಲ, ಸೊ ಅವ್ರಿಗೂ ಪಾಪುನ ಈಸ್ಕೊಂಡು ನೀವಿಬ್ರು ಊಟ ಮಾಡ್ಕೊಳ್ಳಿ, ಆಮೇಲೆ ನಾನು ಊಟ ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ಪಾಪುನ ಮಲಗ್ಸಕ್ ಹೋದೆ. ತುಂಬಾ ಜನ ಕೇಳ್ತಾ ಇದ್ದೀರಾ ಮಗು ಫೇಸ್ನ ಯಾವಾಗ ರಿವೀಲ್ ಮಾಡ್ತೀರಾ ಅಂತ. ಇನ್ನೇನು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ 10,000 ಜನ ಸಬ್ಸ್ಕ್ರೈಬರ್ಸ್ಗೆ ನಿಯರ್ ಇದೆ. ಒನ್ಸ್ 10,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ ತಕ್ಷಣ ಫೇಸ್ನ ರಿವೀಲ್ ಮಾಡ್ತೀನಿ. ವಿಡಿಯೋನ ಲಾಸ್ಟ್ ವರೆಗೂ ನೋಡೋದಕ್ಕೆ thank you ಅಂದ್ರೆ thank you so much. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಕೇಳ್ಕೊತಾ thank you for watching.